ನಾನಿವತ್ತು ಬಹಳಷ್ಟು ಮುಖ್ಯವಾದಂತಹ ಒಂದು ವಿಷಯವನ್ನು ನಿಮ್ಮೊಂದಿಗೆ ಚರ್ಚೆ ಮಾಡಲಿಕ್ಕಿದ್ದೇನೆ. ಹೆಚ್ಚಿನ ಜನರು ಇದರ ಉಪಯೋಗವನ್ನು ಪಡ್ಕೋಬೇಕು. ಯಾಕೆ ಅಂತಂತಂದರೆ, ಇದು ವೈವಾದಲ್ಲಾಗಲಿ, ಥಿಯರಿನಲ್ಲಾಗಲಿ, ಪ್ರಾಕ್ಟಿಕಲ್ಸಲ್ಲಾಗಲಿ ಭಾಳಷ್ಟು ಬಾರಿ ಕೇಳುವಂತಹ ಒಂದು ಪ್ರಶ್ನೆ ಏನದು ಅಂತಂದರೆ, how to prolong the drug action. ಮತ್ತೊಮ್ಮೆ ಹೇಳ್ತೇನೆ, how to prolong the drug action. ನಾವು ಅಂದರೆ ಈ ಔಷಧದ ಒಂದು ಏನು ಆ್ಯಕ್ಷನ್ ಇರುತ್ತೆ ಅಥವಾ ಅದರದ್ದು ಒಂದು ಎಫೆಕ್ಟ್ ಇರುತ್ತೆ, ಅದನ್ನು ಯಾವ ರೀತಿಯಲ್ಲಿ ನಾವು ಅದರ ಒಂದು ಆ್ಯಕ್ಷನನ್ನು ಜಾಸ್ತಿ ಹೊತ್ತು ಉಳಿಸ್ಕೋಬೋದು. ಅಂದರೆ ಒಂದು ಡೋಸ್ ಕೊಟ್ಟರೆ ಅದರದ್ದು ಆ್ಯಕ್ಷನ್ನ ಅಥವಾ ಅದರದ್ದು ಎಫೆಕ್ಟ್ ಏನಿರುತ್ತೆ ಅದನ್ನು ಜಾಸ್ತಿ ಹೊತ್ತು ನಾವು ಯಾವ ರೀತಿಯಲ್ಲಿ ಉಳಿಸ್ಕೋಬೋದು, ಅಂದರೆ how to prolong the drug action. ಇದು ಬಹಳ ಮುಖ್ಯವಾದಂತಹ ಒಂದು ವಿಷಯ. ಯಾಕೆಂತಂದರೆ ನೀವು ಯಾವುದೇ ಒಂದು ರೋಗಿಗೆ ಔಷಧವನ್ನು ಕೊಟ್ಟರೆ ಅದು ದೇಹದಲ್ಲಿ ಜಾಸ್ತಿ ಹೊತ್ತಿರಬೇಕು, ಜಾಸ್ತಿ ಹೊತ್ತು ಅದು ಆ್ಯಕ್ಷನ್ನ ಮಾಡಬೇಕು ಅಥವಾ ಅದರ ಕಾರ್ಯವೈಖರಿಯನ್ನು ಜಾಸ್ತಿ ಹೊತ್ತು ನಡೆಸಬೇಕು. ಆಗ ಏನಾಗುತ್ತೆ, ನೀವು ಕಡಿಮೆ ಔಷಧವನ್ನು ಬಳಸ್ಬೋದು. ಒಂದು how to prolong the drug action ಅಂದರೆ ನೀವು ಜಾಸ್ತಿ ಹೊತ್ತು ಆ ಔಷಧ ನಮ್ಮ ದೇಹದಲ್ಲಿ ಅದರದ ಒಂದು ಆ್ಯಕ್ಷನ್ನ ಅಥವಾ ಅದರ ಒಂದು ಎಫೆಕ್ಟ್ನ ಕೊಡ್ತಾ ಇದ್ದರೆ ನಾವು ಮತ್ತೊಂದು ಡೋಸ್ನ ಕೊಡುವ ಅವಶ್ಯಕತೆ ಇಲ್ಲ. ಒಂದೇ ಡೋಸ್ನಲ್ಲೇ ಅದು ಜಾಸ್ತಿ ಹೊತ್ತು ಕೆಲಸ ಮಾಡ್ತಾಯಿದ್ರೆ ನಾವು ಅದರದ ಎಫೆಕ್ಟನ್ನೇ ಪಡ್ಕೋಬೋದು, ಮತ್ತೆ ಮತ್ತೆ ಡೋಸ್ ಕೊಡುವಂತಹ ಅವಶ್ಯಕತೆ ಇಲ್ಲ. ಅಂದರೆ to reduce the frequency of drug administration, ಅಂದರೆ ನೀವು ಪದೇ ಪದೇ ಔಷಧವನ್ನು ಕೊಡುವಂತಹ ಅವಶ್ಯಕತೆ ಇಲ್ಲ. ಒಂದ್ಸರಿ ಕೊಟ್ಟರೆ ಅದು ಜಾಸ್ತಿ ಹೊತ್ತು ಆ್ಯಕ್ಷನ್ ಮಾಡುತ್ತೆ ಅಂತಂದರೆ ಯಾರ ಯಾರಿಗೆ ಖುಷಿ ಅಲ್ವಾ? ಒಂದು ಡೋಸ್ ಕೊಟ್ಟರೆ ಸಾಕಪ್ಪ, ಪರವಾಗಿಲ್ಲ, ಅದು ಜಾಸ್ತಿ ದಿನದವರೆಗೂ ಇರುತ್ತೆ, ಸೊ ಆರಾಮಾಗಿರ್ಬೋದು ಅನ್ನೋ ಒಂದು ಒಂದು ಸಂತೋಷನೂ ಇರುತ್ತೆ ಪೇಷಂಟ್ಗಳಿಗೆ. ಆಮೇಲೆ ರೋಗಿಗಳಿಗೆ ಈ ಥರ ಕಡಿಮೆ ಡೋಸ್ಗಳು ಕೊಟ್ಟರೆ, ಒಂದು ಡೋಸು ಒಂದು ವಾರಕ್ಕೊಂದು ಅಂತಂದರೆ they are very happy, patients are very happy, ಅವ್ರಿಗೆ ಭಾಳ ಖುಷಿ ಆಗುತ್ತೆ. ಸೊ ಸಾಕಪ್ಪ ನನಗೆ ಇಷ್ಟು ಒಂದು ಒಂದು ಡೋಸ್ ತೊಗೊಂಡೆ ನನಗೆ ಜಾಸ್ತಿ ಹೊತ್ತಿರುತ್ತೆ, ಆಮೇಲೆ ಮತ್ತೆ ಒಂದು ರಿಮೈಂಡರ್ ಇಟ್ಕೊಂಡು ಒಂದು ವಾರ ಆದಮೇಲೆ ಒಂದು ಹದಿನೈದು ದಿನ ಆದಮೇಲೆ ಒಂದು ಡೋಸ್ ತೊಗೊಳ್ಳೋದಾದರೆ ಭಾಳ ಖುಷಿ ಆಗುತ್ತೆ. ಅದಕ್ಕೇ how to prolong the drug action ಅನ್ನೋದನ್ನು ನಾವು ತಿಳ್ಕೊಬೇಕು. ಇದರಲ್ಲಿ ಭಾಳಷ್ಟು ಕೆಲಸ ಫಾರ್ಮಸಿ ಅವ್ರದ್ದು ಇರುತ್ತೆ, ಸರಿನಾ? ಫಾರ್ಮಸಿಯವರು ಜಾಸ್ತಿ ಇದಕ್ಕೆ ರೆಸ್ಪಾನ್ಸಿಬಲ್ ಇರ್ತಾರೆ. ಅಂದರೆ ಫಾರ್ಮುಲೇಷನ್ ಡೆವಲಪ್ಮೆಂಟ್ ಮಾಡಿದಷ್ಟು, ಒಳ್ಳೊಳ್ಳೆ ಫಾರ್ಮುಲೇಷನ್ ಡೆವಲಪ್ ಮಾಡಿದಷ್ಟು, ಮತ್ತು ಜಾಸ್ತಿ ಸಸ್ಟೈನಬಲ್ ಆ್ಯಕ್ಷನ್ಸ್ ಇರುವಂತಹ ಒಂದು ಫಾರ್ಮುಲೇಷನ್ ಡೆವಲಪ್ ಮಾಡಿದಷ್ಟು ಭಾಳಷ್ಟು ಖುಷಿ ಆಗುತ್ತೆ. ಯಾಕಂದರೆ ಪೇಷಂಟ್ಗಳಿಗೆ ಒಂದೇ ಒಂದು ಡೋಸ್ ತೊಗೊಂಡು ಒಂದು ತಿಂಗ್ಳಿಗೆ ಒಂದು ಡೋಸ್ ತೊಗೊಂಡ್ರೆ ಅಂತಂದರೆ ಯಾಕೆ ಖುಷಿ ಆಗುತ್ತಲ್ಲ ಅವ್ರಿಗೆ. ಸೊ ಹಾಗಾಗಿ ಅಂದರೆ to reduce the frequency of drug administration ಮತ್ತು ಟು ಇಂಪ್ರೂವ್ the compliance, ಸರಿನಾ? ಅಂದರೆ ಪೇಷಂಟ್ಗೆ ಕಡಿಮೆ ಔಷಧ ಕೊಟ್ ಕೊಟ್ಟಷ್ಟು ಅವ್ರಿಗೆ ಖುಷಿಯಾಗಿ ಆ ಟ್ರೀಟ್ಮೆಂಟ್ನ ತಗೊಳ್ಳೋದಕ್ಕೆ ಭಾಳಷ್ಟು ಖುಷಿ ಪಡ್ತಾರೆ. ಹಾಗಾಗಿ so to improve the compliance. ಆಮೇಲೆ ಒಂದು ಡೋಸ್ ಕೊಟ್ಟಾದ್ಮೇಲೆ ಸೊ ಥೆರಪಿಟಿಕ್ ರೇಂಜ್ಗೆ ಹೋಗ್ಬಿಟ್ರೆ ಅದೇ ರೇಂಜಲ್ಲಿ ಕಂಟಿನ್ಯೂಸ್ ಆಗಿ ಮೇಂಟೈನ್ ಆಗ್ತಾ ಇದ್ರೆ ಅದು ಎಫೆಕ್ಟ್ ಬರ್ತಾನೆ ಇರುತ್ತೆ. ಔಷಧದ ಎಫೆಕ್ಟು ಒಳ್ಳೆಯ ಒಂದು ಗುಣ ಏನಿರುತ್ತೆ ಅದು ಬರ್ತಾ ಇರುತ್ತೆ, ಮತ್ತೆ ಮತ್ತೆ ವೇರಿಯೇಷನ್ಸ್ ಇರಲ್ಲ, ಸರಿನಾ? ಅದು ಫ್ಲಕ್ಚುಯೇಷನ್ಸ್ ಆದಷ್ಟು ಪ್ರಾಬ್ಲಮ್ಸ್ ಆಗುತ್ತೆ, ಪ್ಲಾಸ್ಮಾ ಕಾನ್ಸಂಟ್ರೇಷನು. ಸೊ ಜಾಸ್ತಿ ಹಿಂದೆ ಮುಂದೆ ಕೆಳ ಮೇಲೆ ಕೆಳಗೆ ಆಗ್ತಾ ಇದ್ರೆ ಆವಾಗ ಬಾಡಿಗೂ ತೊಂದರೆ ಆಗುತ್ತೆ ಅಡ್ಜಸ್ಟ್ ಆಗಲಿಕ್ಕೆ. ಆದರೆ ಒಂದೇ ಲೆವೆಲಲ್ಲಿ ಬರ್ತಾ ಇದ್ರೆ ಔಷಧ ಆವಾಗ ಪೇಷಂಟ್ಗೂ ಖುಷಿ ಆಗುತ್ತೆ. ಸೊ ಈ ರೀತಿ ನೋಡಿ ಒಳ್ಳೆ ಒಳ್ಳೊಳ್ಳೆ ವಿಚಾರಗಳಿದೆ. ಅಂದರೆ prolongation of the drug action is very important and it really helps ಅಂತ, ಸರಿನಾ? ಆಮೇಲೆ ಯಾವ ಯಾವ ಫ್ಯಾಕ್ಟರ್ಸ್, ಇವಾಗ ನಿಮಗೆ ಕ್ವಶನ್ ಬಂತು ಅಂತಂದರೆ ಮೊದಲು ಒಂದು ಅಡ್ವಾಂಟೇಜಸ್ ಈಗ ಹೇಳಿದೆ, ಅದನ್ನು ಬರಿತೀವಿ. ಅದಾದಮೇಲೆ ಯಾವ ಯಾವ ಒಂದು ಏನೋ ಮೆಥಡಿಂದ, ವಿಧಾನಗಳಿಂದ ನಾವು ಈ ಔಷಧದ ಆ್ಯಕ್ಷನ್ನ ಪ್ರೊಲಾಂಗ್ ಮಾಡ್ಬೋದು, ಜಾಸ್ತಿ ಹೊತ್ತು ಇಟ್ಕೋಬೋದು, ಅದನ್ನು ಒಂದು ಒಳ್ಳೆಯಾದಂತಹ ಒಂದು ಪ್ರಶ್ನೆ. ಸೊ ಒಂದೊಂದು ಮೊದಲನೇದಾಗಿ ಯಾವ ರೀತಿ ಮಾಡ್ಬೋದು ನೋಡಿ, ಒಂದು ಔಷಧ ಕೊಟ್ಟರೆ ಸಸ್ಟೈನ್ಡ್ ರಿಲೀಸ್ ಫಾರ್ಮುಲೇಷನ್ಸ್ ಅಂದರೆ ಡಿಗ್ರೆ ಡಿಲೇ the degradation, ಅಂದರೆ ನಿಧಾನಕ್ಕೆ ಅದು ನಾವು ಮಾತ್ರೆ ತೊಗೊಂಡಾದ್ಮೇಲೆ ಹೊಟ್ಟೆಗೆ ಹೋದ್ಮೇಲೆ ಅದು ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಡೋಸ್ ಕೊಡ್ತಾ ಇರುತ್ತೆ ದೇಹಕ್ಕೆ, ಹಾಗಾಗಿ ಅದು ಹಾಗೆ ಉಳ್ಕೊಂಡಿರುತ್ತೆ. ಸೊ ಈ ಥರ ಇದ್ದಾಗ ಸಸ್ಟೈನ್ ರಿಲೀಸ್ ಫಾರ್ಮುಲೇಷನ್ಸ್ ಇದ್ದಾಗ ನಿಮಗೆ so length of action will be longer. ಯಾಕಂದರೆ ಅದರಲ್ಲೂ ಲೇಯರ್ಸ್ ಇರ್ತವೆ, ಕೋಟಿಂಗ್ಸ್ ಇರ್ತವೆ. ಒಂದು ಕೋಟಿಂಗು ರಿಲೀಸ್ ಆದಮೇಲೆ ಮತ್ತೆ ಇನ್ನೊಂದು ಕೋಟ್ ರಿಲೀಸ್ ಆಗುತ್ತೆ. ಇದೇ ರೀತಿ ಮಲ್ಟಿಪಲ್ ಕೋಟ್ಸ್ ಇದ್ದರೆ ಒಂದು ಟ್ಯಾಬ್ಲೆಟ್ನಲ್ಲಿ ಸೊ ಒಂದೊಂದಾಗಿ ಒಂದೊಂದಾಗಿ ರಿಲೀಸ್ ಆಗ್ತಾ ಇರುತ್ತೆ, ಒಂದೊಂದಾಗಿ ಒಂದೊಂದಾಗಿ ಅದು ಮತ್ತೆ ಅಬ್ಸರ್ವ್ ಆಗುತ್ತೆ. ಆಮೇಲೆ blood level blood levels increase ಆಗ್ತಾ ಇರುತ್ತೆ. ಅಂದರೆ ಈ ಥರ ಲೇಯರ್ ಬೈ ಲೇಯರ್ ಇರುವಂತಹ ಟ್ಯಾಬ್ಲೆಟ್ಸನ್ನ ನಾವು ಸಸ್ಟೈನ್ ರಿಲೀಸ್ ಟ್ಯಾಬ್ಲೆಟ್ಸ್ ಅಂತ ಬೋದು. ಅಥವಾ ಇನ್ನೂ ಯಾವುದೋ ರೆಸಿನ್ಸು ಅಥವಾ ಇನ್ನೊಂದು ಯಾವುದೋ ಒಂದು ಏನೋ ಕೆಮಿಕಲ್ನ ಇಟ್ಬಿಟ್ಟು ಅವ್ರೇನು ಮಾಡ್ತಾರೆ, ಸೊ ಅಲ್ಲಿ ಆಸಿಡ್ಗೆ ರೆಸಿಸ್ಟೆಂಟ್ ಇರೋದು ಅಥವಾ ಆಲ್ಕಲಿಗೆ ರೆಸಿಸ್ಟೆಂಟ್ ಇರೋದು, ಈ ಥರ ಅಂದರೆ ಡಿಸೊಲ್ಯೂಷನ್ ಆಗಬೇಕಾದ್ರೆ ಅದು ನಿಧಾನಕ್ಕೆ ಒನ್ ಬೈ ಒನ್ನು ಲೇಯರ್ಸು ಬರೋ ಹಾಗೆ ಮಾಡಿದ್ರೆ ಅವಾಗ್ಲೂ ಕೂಡ ನಿಮಗೆ ಒಳ್ಳೆ ಎಫೆಕ್ಟು ಲಾಂಗ್ ಟೈಮ್ ಟರ್ಮ್ವರೆಗೂ ಬರುತ್ತೆ. ಅಥವಾ ಅಕಸ್ಮಾತ್ ನೋಡಿ, ಇವಾಗ ಡೈಕ್ಲೋಫೆನಾಕ್ ಎಫೆಕ್ಟು ಹನ್ನೆರಡು ಗಂಟೆ ಇತ್ತು ಅಂತಂದರೆ ಸಸ್ಟೈನ್ ರಿಲೀಸ್ ಫಾರ್ಮುಲೇಷನ್ ಏನು ಮಾಡುತ್ತೆ, ಅದು ಇಪ್ಪತ್ನಾಲ್ಕು ಗಂಟೆವರೆಗೂ ನಿಮಗೆ ರಿಲೀಫನ್ನು ಕೊಡ್ಬೋದು. ಸೊ ಈ ರೀತಿ ನೀವು ಸಸ್ಟೈನ್ ರಿಲೀಸ್ ಫಾರ್ಮುಲೇಷನ್ಸ್ನ ಇಟ್ಕೊಂಡಾಗ ನಿಮಗೆ ಬೆನಿಫಿಟ್ಸು ಬರೋದಿರುತ್ತೆ. ಅಕಸ್ಮಾತ್ ಇವಾಗ ಇದು ಓರಲ್ಲಿ ಅಂದರೆ ನೀವು ಟ್ಯಾಬ್ಲೆಟ್ನ ಕೊಡುವಂತಹ ವಿಧಾನದಲ್ಲಿ ಯಾವ ರೀತಿ ಪ್ರೊಲಾಂಗೇಷನ್ ಮಾಡ್ಬೋದು ಅಂತ ನಿಮ್ಗೆ ಗೊತ್ತಾಯಿತು. ಆದರೆ ಅಕಸ್ಮಾತ್ ಇಂಜೆಕ್ಷನ್ ಕೊಡೋದಾದರೆ ಇಂಜೆಕ್ಷನ್ ಕೊಡೋದಾದರೆ ಯಾವ ರೀತಿ ಪ್ರೊಲಾಂಗೇಷನ್ ಮಾಡೋದು, ಬಹಳಷ್ಟು ವಿಷಯಗಳಿದಾವೆ ಇದರಲ್ಲಿ, ಸರಿನಾ? ಬಹಳಷ್ಟು ವಿಷಯಗಳಿದ್ದಾವೆ. ಸೊ ಹಾಗಾಗಿ ಇದ್ರ ಬಗ್ಗೆ ಸ್ವಲ್ಪ ನೀವು ತಿಳ್ಕೊಬೇಕಾಗುತ್ತೆ. ಸೊ ನೀವು ಔಷಧವನ್ನು ಕೊಡ್ತೀರಿ ಅಂತ ಇಟ್ಕೊಳ್ಳಿ, ಸರಿನಾ? ಯಾವುದೋ ಒಂದು ಇಂಜೆಕ್ಷನು, ಲೋಕಲ್ ಇಂಜೆಕ್ಷನ್ ಕೊಡ್ತೀವಿ, ಎಸ್ಪೆಷಲಿ ಲಾ ಲಿ ಲಿಗ್ನೋಕೇನ್ ಅನ್ನೋ ಲಿಗ್ನೋಕೇನ್ ಲೋಕಲ್ ಅನಸ್ಥೆಟಿಕ್ ಕೊಡ್ತೀವಿ. ಲಿಗ್ನೋಕೇನ್ ಅದ್ರ ಜೊತೆಗೆ ಆಡ್ರಿನಾಲಿನ್ ಅನ್ನುವಂತಹ ಒಂದು ಒಂದು ಔಷಧವನ್ನು ಹಾಕಿರ್ತಾರೆ. ಎರಡು ಕಾಂಬಿನೇಷನ್ ಕೊಟ್ಟಾಗ ಏನಾಗುತ್ತೆ ನೋಡಿ, ಲಿಗ್ನೋಕೇನ್ ಏನು ಕೊಡ್ತೀವಿ, ಲೋಕಲ್ ಅನಸ್ಥೆಟಿಕ್ ಆಗಿ ಕೊಡ್ತೀವಿ, ಸರಿನಾ? ಅಲ್ಲಿ ನರ್ವ್ ಪಕ್ಕದಲ್ಲಿ ಇದನ್ನು ಕೊಟ್ಟರೆ ಅದೇನು ಮಾಡುತ್ತೆ, ಕಂಡಕ್ಷನ್ ಆಫ್ ನರ್ವ್ ಇಂಪಲ್ಸು ಇದನ್ನು ಕಡಿಮೆ ಮಾಡುತ್ತೆ, ಸರಿನಾ? Nerve conduction of nerve impulse ಕಡಿಮೆ ಆದಾಗ ನಿಮ್ಗೆ ಅಲ್ಲಿ ಅನಸ್ಥೆಟಿಕ್ ಆಗುತ್ತೆ, ಅಲ್ಲಿ ನಿಮ್ಗೆ ಯಾವುದೇ ಒಂದು ಸೆನ್ಸೇಷನ್ಸು ಗೊತ್ತಾಗ್ತಾ ಇರಲ್ಲ. ಒಂದು ಇವಾಗ ನೀವು ಸರ್ಜರಿ ಮಾಡ್ಬೇಕಂದ್ರೆ at least fifteen twenty minutes ಆದರೂ ಬೇಕು, ಮೈನರ್ ಮೈನರ್ ಸರ್ಜರಿ ಮಾಡ್ಬೇಕಂದ್ರೆ. ಆವಾಗ ನೀವು ಐದು ನಿಮಿಷ ಆಗಿದ ತಕ್ಷಣ ಅದು ಮತ್ತೆ ಸೆನ್ಸೇಷನ್ ಬಂದುಬಿಟ್ರೆ ಪೇಷಂಟ್ ನೋವಾಗುತ್ತೆ. ಅದಕ್ಕೋಸ್ಕರ ಏನು ಮಾಡ್ತಾರೆ, ಅದ್ರ ಆ್ಯಕ್ಷನ್ ಲಾಂಗ್ ಇರಬೇಕು ಅಂತೇಳಿ ಏನು ಮಾಡ್ತಾರೆ ಅಂತಂದರೆ ಲಿಗ್ನೋಕೇನ್ ಜೊತೆಗೆ ಒಂದು ಆಡ್ರಿನಾಲಿನ್ ಅಂತ ಆ ಜೊತೆಗೆ ಒಂದಿಷ್ಟು ಲೈಟಾಗಿ ಮಿಕ್ಸ್ ಮಾಡಿಕೊಂಡು ಹಾಕ್ಬಿಟ್ರೆ, ಅಂದರೆ ಆಲ್ರೆಡಿ ಫಾರ್ಮುಲೇಷನ್ ಆಗಿರೋದು ಬರುತ್ತೆ, ಅದನ್ನು ನೀವೇನಾದ್ರೂ ಅದು ಯೂಸ್ ಮಾಡಿದ್ರೆ ಅವಾಗ ಏನಾಗುತ್ತೆ, ಅವಾಗ ಬ್ಲಡ್ ಸರ್ಕ್ಯುಲೇಷನ್ ಸ್ವಲ್ಪ ಕಡಿಮೆ ಆಗುತ್ತೆ. ಯಾಕಂದರೆ adrenaline is a vasoconstrictor. ಅದೊಂದು ವ್ಯಾಸೋ ಕನ್ಸ್ಟ್ರಿಕ್ಟರ್ ಅಂದರೆ ಅದು ಬ್ಲಡ್ ಸರ್ಕ್ಯುಲೇಷನ್ ಅಲ್ಲಿಗೆ ಆಗೋದನ್ನು ಸ್ವಲ್ಪ ಕಡಿಮೆ ಮಾಡುತ್ತೆ, ಸರಿನಾ? ಬ್ಲಡ್ ಸರ್ಕ್ಯುಲೇಷನ್ ಯಾವಾಗ ಕಡಿಮೆ ಮಾಡುತ್ತೋ ಅವಾಗ ಅವಾಗ ಏನಾಗುತ್ತೆ, ಅದು ಈ ಲಿಗ್ನೋಕೇನ್ನ ಅಬ್ಸಾರ್ಬ್ ಆಗೋದನ್ನ ಅಥವಾ ಆ ಒಂದು ಜಾಗದಿಂದ ರಿಮೂವ್ ಮಾಡೋದು ಸ್ವಲ್ಪ ಕಡಿಮೆ ಆಗುತ್ತೆ, ಸರಿನಾ? ಯಾವಾಗ ಲಿಗ್ನೋಕೇನು ಮೆಟಾಬಲಿಸಮ್ ಆಗ್ಬೋದು ಅಥವಾ ಅದನ್ನ ರಿಮೂವ್ ಮಾಡೋದು ಆ ಒಂದು ಆಕ್ಟಿವಿಟಿ ಕಡಿಮೆ ಆಗುತ್ತೆ, ಆವಾಗ ಲಿಗ್ನೋಕೇನ್ ಅಲ್ಲೇ ಇದ್ಬಿಟ್ಟು ಜಾಸ್ತಿ ಹೊತ್ತು ಅದರದ್ದು ಎಫೆಕ್ಟ್ ಕಾಣಿಸುತ್ತೆ, ಸರಿನಾ? ಸೊ ಹೀಗಾಗಿ ನಿಮಗೆ ಒಂದು ಅಡ್ವಾಂಟೇಜ್ ಅಂದರೆ ಲೆಸ್ ಅಮೌಂಟ್ ಆಫ್ ಲಿಗ್ನೋಕೇನ್ ಬೇಕಾಗುತ್ತೆ, ಕಡಿಮೆ ಲಿಗ್ನೋಕೇನ್ ಕೊಡಬೇಕಾಗುತ್ತೆ, ಮತ್ತು ಅದು ಆ್ಯಕ್ಷನ್ನು ಲಾಂಗ್ ಇರುತ್ತೆ, ವ್ಯಾಸೋ ಕನ್ಸ್ಟ್ರಿಕ್ಷನ್ನು ಆಗೋದು ಆಗೋದ್ರಿಂದ ನಿಮಗೆ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಕಡಿಮೆ ಆಗುತ್ತೆ, ಹಾಗಾಗಿ ಬ್ಲಡ್ ಬ್ಲಡ್ಲೆಸ್ ಸರ್ಜರಿ ಕೂಡ ಮಾಡ್ಬೋದು. ಈ ರೀತಿ ಮಲ್ಟಿಪಲ್ ಬೆನಿಫಿಟ್ಸ್ ಇರುತ್ತೆ, ಸರಿನಾ? ಯಾವುದೇ ಒಂದು ಲಿಗ್ನೋಕೇನ್ ಮತ್ತು adrenaline combinations very classical question ನೋಡ್ರಿ, ನಿಮಗೆ ಯಾವಾಗಲೂ ಪರೀಕ್ಷೆನಲ್ಲಿ ಆಲ್ಟರ್ನೇಟ್ ಸಬ್ಜೆಕ್ಟಲ್ಲಿ, ಆಲ್ಟರ್ನೇಟ್ ಪತ್ರಿಕೆಗಳಲ್ಲಿ ಬಂದೇ ಬರುತ್ತೆ ಕ್ವಶನ್ ಪೇಪರಲ್ಲಿ. What is the rationale for combining lignocaine with lignocaine with adrenaline? ಇದು ಬಹಳಷ್ಟು ಕಾಮನ್ ಆಗಿ ಕೇಳುವಂತಹ ಒಂದು ಪ್ರಶ್ನೆ. ಎಲ್ಲ ವಿದ್ಯಾರ್ಥಿಗಳು ಯಾರೇ ಆಗಲಿ, ಎಲ್ಲ ವಿದ್ಯಾರ್ಥಿಗಳು ಇದ್ರ ಬಗ್ಗೆ ನೀವು ಗಮನ ಹರಿಸಲೇಬೇಕು, ಇದ್ರ ಬಗ್ಗೆ ತಿಳ್ಕೊಳ್ಳೇಬೇಕು, ಸರಿನಾ? ಇನ್ನೊಂದೇನಪ್ಪ, ಇನ್ಯಾವ ಮೆಥಡಲ್ಲಿ ಒಂದು ಬ್ಲಡ್ ಸರ್ಕ್ಯುಲೇಷನ್ನು, ಇಂಜೆಕ್ಷನ್ನು ಅದೆಲ್ಲ ಇವಾಗ ಲಿಗ್ನೋಕೇನ್ ಮತ್ತು ಅಡ್ರಿನಲಿನ್ ಆ ವಿಷಯವನ್ನು ನಾನು ಈಗ ಹೇಳಿದೆ. ಆದರೆ ಇನ್ನು ಯಾವ ಯಾವ ಮೆಥಡಲ್ಲಿ ನೀವು ಸಸ್ಟೈನಬಲ್ ಸಸ್ಟೈನ್ ರಿಲೀಸ್ನ ನೀವು ಇಂಪ್ರೂವ್ ಮಾಡ್ಬೋದು ಅಂತಂದರೆ, ಸಾಲಿಬಿಲಿಟಿ ಆಫ್ the ಡ್ರಗ್ನ ನಾವು ಕಡಿಮೆ ಮಾಡಿದಾಗ, ಅಂದರೆ ಇವಾಗ ನೋಡಿ, ಇವಾಗ ಒಂದು ಔಷಧ ಇರುತ್ತೆ, ಅದ್ರ ಜೊತೆಗೆ ಯಾವುದೋ ಒಂದು ಪ್ರೋಟೀನ್ ಅಟ್ಯಾಚ್ ಮಾಡೋದು ಅಥವಾ ಒಂದು ಮಾಲಿಕ್ಯೂಲ್ ಅಟ್ಯಾಚ್ ಮಾಡೋದು ಅಥವಾ ಪ್ರೋಕೇನ್ ಅನ್ನೋದೊಂದು ಮಾಲಿಕ್ಯೂಲು ಅಥವಾ ಪ್ರೋಟಮೈನ್ ಅನ್ನೋದನ್ನ ಅಥವಾ ಇನ್ನೊಂದು ಯಾವುದೋ ಒಂದು ಮಾಲಿಕ್ಯೂಲ್ನ ನೀವು ಅಟ್ಯಾಚ್ ಮಾಡ್ತೀರಿ ಅಂತ ಇಟ್ಕೊಳ್ಳಿ. ಅವಾಗೇನಾಗುತ್ತೆ, ಅದು ಹೋಗಿ ಆ ಒಂದು ಟಿಶ್ಯೂಸಲ್ಲಿ ಡೆಪಾಸಿಟ್ ಆಗಿಬಿಡುತ್ತೆ, ಸರಿನಾ? ಟಿಶ್ಯೂಸಲ್ಲಿ ಡೆಪಾಸಿಟ್ ಆದಾಗ ಅದು ನಿಧಾನಕ್ಕೆ ಒನ್ ಬೈ ಒನ್ ಲೇಯರು ಸ್ವಲ್ಪ ಸ್ವಲ್ಪನೇ ರಿಲೀಸ್ ಆಗ್ತಾ ಹೋಗುತ್ತೆ. ಆಗ ಅದ್ರದ್ದು ಆಕ್ಟಿವಿಟಿ ಲಾಂಗ್ ಆಗುತ್ತೆ. ಇವಾಗ ನೋಡಿ, ಬೆನ್ ಪೆನ್ಸಿಲಿನ್ ಅನ್ನೋದು ಅದು ಆಂಟಿಬಯೋಟಿಕ್, ಸರಿನಾ? ಪೆನ್ಸಿಲಿನ್ ಅನ್ನೋದು ಆಂಟಿಬಯೋಟಿಕ್ಕು. ಬಹಳಷ್ಟು ವಿಧ ವಿಧವಾದಂತಹ ಫಾರ್ಮುಲೇಷನ್ಸ್ ಇದ್ದಾವೆ, ಸರಿನಾ? ಬೆನ್ಸೈಲ್ ಪೆನ್ಸಿಲಿನ್ ಅನ್ನೋದು, ಸರಿನಾ? ಬೆನ್ಸೈಲ್ ಪೆನ್ಸಿಲಿನ್ ಅನ್ನೋದು ಬರೀ ನಾಲ್ಕರಿಂದ ಆರು ಗಂಟೆ ಮಾತ್ರ ಕೆಲಸ ಮಾಡುತ್ತೆ. ಬೆನ್ಸೈಲ್ ಪೆನ್ಸಿಲಿನ್ ಅನ್ನೋದು ಬರೀ ನಾಲ್ಕರಿಂದ ಆರು ಗಂಟೆ ಮಾತ್ರ ಕೆಲಸ ಮಾಡುತ್ತೆ. ಆದರೆ ನೀವು ಪ್ರೋಕೇನ್ ಪೆನ್ಸಿಲಿನ್ ಅಂತದ್ದು, ಸರಿನಾ? ಪ್ರೋಕೇನ್ ಪೆನ್ಸಿಲಿನ್ ಅನ್ನೋದು ಹನ್ನೆರಡು ಗಂಟೆವರೆಗೂ ಕೆಲಸ ಮಾಡುತ್ತೆ, ಸರಿನಾ? ಹನ್ನೆರಡರಿಂದ ಇಪ್ಪತ್ನಾಲ್ಕು ಗಂಟೆವರೆಗೂ ಕೆಲಸ ಮಾಡುತ್ತೆ. ಆಮೇಲೆ ಬೆನ್ಜಾಥಿನ್ ಕೆನ್ಸ ಪೆನ್ಸಿಲಿನ್ ಅಂತ ಬರುತ್ತೆ, ಸರಿನಾ? ಬೆನ್ಜಾಥಿನ್ ಪೆನ್ಸಿಲಿನ್ ಅನ್ನೋದು ಮೂರರಿಂದ ಏನೋ ಆಲ್ಮೋಸ್ಟ್ ಏಳು, ಅಟ್ಲೀಸ್ಟು ಮೂರರಿಂದ ನಾಲ್ಕು ವಾರ, ಅಂದರೆ ಇಪ್ಪತ್ತೊಂದು ದಿನದವರೆಗೂ, ಇಪ್ಪತ್ತೊಂದರಿಂದ ಇಪ್ಪತ್ತೆಂಟು ದಿನದವರೆಗೂ ಕೆಲಸ ಮಾಡುತ್ತೆ. ಅಂದರೆ ನೋಡಿ, ಅದೇ ಸೇಮ್ ಡ್ರಗ್ ಬೇರೆ ಬೇರೆ ಒಂದು ಪಾ ಇದು ಪಾರ್ಟಿಕಲ್ಸ್ ಜೊತೆಗೆ ನೀವು ಅಟ್ಯಾಚ್ ಮಾಡೋದ್ರಿಂದ ಒಂದು ಬೆನ್ಸೈಲ್ ಆಗ್ಬೋದು, ಬೆನ್ಜಥಿನ್ ಆಗ್ಬೋದು, ಅಥವಾ ಪ್ರೋಕೇನ್ ಪೆನ್ಸಿಲಿನ್ ಆಗ್ಬೋದು, ಈ ರೀತಿ ಬೇರೆ ಬೇರೆ ರೀತಿಯಾದಂತಹ ಒಂದು ಮಾಲಿಕ್ಯೂಲ್ ಜೊತೆಗೆ ನೀವು ಈ ಒಂದೇ ಕೆಮಿಕಲ್ ಅಂದರೆ ಆಕ್ಟಿವ್ ಕಾಂಪೌಂಡ್ನ ನೀವು ಅಟ್ಯಾಚ್ ಮಾಡೋದ್ರಿಂದ ಏನಾಗುತ್ತೆ, ಅದ್ರದ್ದು ಲೆಂತ್ ಆಫ್ ಆಕ್ಟಿವಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. ಸ್ಪೆಷಲಿ ನೋಡಿ, ಯಾವುದೋ ಒಂದು ಹಾರ್ಟ್ ಪೇಷಂಟ್ ಇರುತ್ತೆ, ಸರಿನಾ? ರುಮೆಟಾಯ್ಡ್ ಹಾರ್ ಆರ್ಥ್ರೈಡ್ ರುಮ್ಯಾಟಿಕ್ ಫೀವರ್ ಅಂತ ಬರುತ್ತೆ, ಸರಿನಾ? ಅದು ಯಾರಿಗೂ ಬರಬಾರ್ದು ಅದು ರುಮ್ಯಾಟಿಕ್ ಫೀವರ್ ಅನ್ನೋದು. ಅದೇ ಬಂದ್ಬಿಟ್ರೆ ಏನಾಗ್ಬಿಡುತ್ತೆ, ನಿನ್ನ ಹಾರ್ಟ್ ವಾಲ್ಸ್ಗಳನ್ನೆಲ್ಲ ನಿಧಾನಕ್ಕೆ ಏನೋ ಕೊರಗ್ತಾ ಇರುತ್ತೆ, ತಿಂತಾ ಇರುತ್ತೆ ಈ ಏನು ಸ್ಟ್ರೆಪ್ಟೋ ಸ್ಟ್ರೆಪ್ಟೋಕಾಕಸ್ ಅನ್ನುವಂತಹ ಒಂದು ಮೈಕ್ರೋ ಆರ್ಗನಿಸಮು, ಅದರಲ್ಲಿರುವಂತಹ ಆ್ಯಂಟಿಜನ್ನು ಹೋಗಿ ಆ ಹಾರ್ಟ್ ವಾಲ್ಸ್ಗಳನ್ನು, ಜಾಯಿಂಟ್ಸ್ನು ಎಲ್ಲ ತೊಂದರೆ ಕೊಡ್ತಾ ಇರುತ್ತೆ. ಅದನ್ನು ತಡೆಯೋದಕ್ಕೋಸ್ಕರ ನೀವು ಪೆನ್ಸಿಲಿನ ಮತ್ತೆ ಮತ್ತೆ ಕೊಡಬೇಕಾಗುತ್ತೆ. ಅದಕ್ಕೋಸ್ಕರ so hats off to the scientist, okay, who found out benzathine penicillin, ಓಕೆನಾ? ಸೊ ಬೆನ್ಜಾಥಿನ್ ಪೆನ್ಸಿಲಿನ್ ಅನ್ನೋದು ಅಟ್ಲೀಸ್ಟ್ ಇಪ್ಪತ್ತೊಂದರಿಂದ ಇಪ್ಪತ್ತೆಂಟು ದಿನದವರೆಗೂ ಆ್ಯಕ್ಟಿವಿಟಿ ಇರುತ್ತದು, ಸರಿನಾ? ಅದು ಎಷ್ಟು ಒಳ್ಳೆಯ ಕೆಲಸ ನೋಡಿ. ಸೊ ಆ ಥರದ್ದು ಆದಾಗ ಎಷ್ಟೋ ಪೇಷಂಟ್ಗಳು ನೋಡಿದ್ದೀನಿ, ಅವರು ಮೂರು ವಾರಕ್ಕೊಂದ್ಸರಿ, ನಾಲ್ಕು ವಾರಕ್ಕೊಂದ್ಸರಿ ಒಂದು ಟ್ಯಾಬ್ಲೆಟ್, ಒಂದು ಇಂಜೆಕ್ಷನ್ನ ತೊಗೋಬೇಕಾಗತ್ತೆ, ಸರಿನಾ? ಒಂದು ಇಂಜೆಕ್ಷನ್ ತೊಗೊಂಡ್ರೆ ಅದು ಇಪ್ಪತ್ತೊಂದು ದಿನದವರೆಗೂ ಎಫೆಕ್ಟಿವ್ ಆಗಿರುತ್ತೆ. ಸೊ ಈ ರೀತಿ ನೋಡಿ, the ಪ್ರೊಲಾಂಗೇಷನ್ ಆಫ್ ಆ್ಯಕ್ಷನ್ ಇರೋದ್ರಿಂದ, ಅಂದರೆ ಅದು ಲೆಂತ್ ಆಫ್ ಆ್ಯಕ್ಷನ್ ಜಾಸ್ತಿ ಮಾಡೋದ್ರಿಂದ ಅಟ್ಲೀಸ್ಟು ಮೂರು ವಾರಕ್ಕೊಂದ್ಸರಿ ಮೂರು ವಾರಕ್ಕೊಂದ್ಸರಿ ಒಂದು ಇಂಜೆಕ್ಷನ್ ಅಂದರೆ ಪರವಾಗಿಲ್ಲ. ಮತ್ತೆ ಮತ್ತೆ ವಾರಕ್ಕೊಂದ್ಸರಿ ಅಥವಾ ದಿನಕ್ಕೊಂದ್ಸರಿ ನೀವು ಈ ಕಡೆಗೊಂದ್ಸರಿ ಆ ಕಡೆಗೊಂದ್ಸರಿ ಏನೋ ಸೊ ಗ್ಲೂಟಿಯಲ್ ರೀಜನಲ್ಲಿ ತೊಗೊಳ್ಳಿ ಅಂತಂದರೆ ಪೇಷಂಟ್ಗಳು ಬಹಳ ಕಷ್ಟ ಆಗುತ್ತೆ, ಅವ್ರ ಜೀವ ಉಳಿಯೋದು ಕೂಡ ಕಷ್ಟ ಆಗುತ್ತೆ, ಸರಿನಾ? ಈ ರೀತಿ ಏನೋ ವಿಷಯಗಳು ನೋಡಿ ಎಷ್ಟು ಪ್ರೊಲಾಂಗೇಷನ್ ಆಫ್ ಆ್ಯಕ್ಷನ್ ಅನ್ನೋದು ಎಷ್ಟು ಮುಖ್ಯ ಅನ್ನೋದು ಈಗ ಗೊತ್ತಾಯಿತು, ಗೊತ್ತಾಯ್ತಾ? ಪ್ರೋಕೆನ್ ಪೆನ್ಸಿಲಿನ್ ಹನ್ನೆರಡು ಗಂಟೆವರೆಗೆ ಕೆಲಸ ಮಾಡುತ್ತೆ, ಬೆನ್ಸಲ್ ಪೆನ್ಸಿಲಿನ್ ನಾಲ್ಕರಿಂದ ಆರು ಗಂಟೆ, ಮತ್ತು ಬೆನ್ಜಾತಿ ಬೆನ್ಜಾಥಿನ್ ಪೆನ್ಸಿಲ್ ಅನ್ನೋದು ಮೂರು ವಾರದವರೆಗೂ ಕೆಲಸ ಮಾಡುತ್ತೆ. ಇದು ಭಾಳಷ್ಟು ನಿಮಗೆ ಇದನ್ನೆಲ್ಲ ನೆನ್ಪಿಟ್ಕೋಬೇಕು, ಯಾಕಂದರೆ ನಿಮಗೂ ಅದು ಒಂದು ಥೆರಪಿಟಿಕಲಿ ಹೆಲ್ಪ್ ಆಗುತ್ತೆ, ಅದ್ರ ಜೊತೆಗೆ ಪೇಷಂಟ್ಗೂ ಹೆಲ್ಪ್ ಆಗುತ್ತೆ, ಮತ್ತು ನೀವು ಎಕ್ಸಾಮಲ್ಲಿ ಬರೀಬೇಕಲ್ಲ, ಸೊ ಅದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ನೆಕ್ಸ್ಟು ನೋಡಿ, ಇನ್ಸುಲಿನ್, ಪ್ಲೇನ್ ಇನ್ಸುಲಿನ್ನು ಬೇಗ ಬೇಗ ಮೆಟಬಲೈಸ್ ಆಗಿಬಿಡುತ್ತೆ, ಸರಿನಾ? ಪ್ಲೇನ್ ಇನ್ಸುಲಿನ್ ಅನ್ನೋದು ಬೇಗ ಬೇಗ ಮೆಟಬಲೈಸ್ ಆಗುತ್ತೆ. ಆದರೆ ಇವಾಗ ನೋಡಿ, ಗ್ಲಾರ್ಜಿನ್ ಅನ್ನೋದು ಅದೊಂದು ಅಡಿಷ್ನಲ್ಲು ಒಂದು ಮಾಲಿಕ್ಯೂಲ್ನ ಆ್ಯಡ್ ಮಾಡಿರ್ತಾರೆ, ಅಥವಾ ಡೆಟಾಮೇರ್ ಅನ್ನೋದು ಅದು ಒಂದು ಅಡಿಷ್ನಲ್ ಒಂದು ಮಾಲಿಕ್ಯೂಲ್ನ ಅಡಿಷನ್ ಮಾಡಿರ್ತಾರೆ, ಅಥವಾ ಪ್ರೋಟಮೈನ್ ಜಿಂಕ್ ಅನ್ನೋದು, ಸರಿನಾ? ಪ್ರೋಟಮೈನ್ ಜಿಂಕ್ ಈ ಇನ್ಸುಲಿನ್ಗೆ ಡಯಾಬಿಟಿಸ್ ಟ್ರೀಟ್ ಮಾಡೋದಕ್ಕೆ ನಿಮಗೆ ಪ್ಲೇನ್ ಇನ್ಸುಲಿನ್ ಕೊಟ್ಟರೆ ನೀವು ಕಂಟಿನ್ಯೂಸ್ ಆಗಿ ಇನ್ಫ್ಯೂಸ್ ಮಾಡ್ತಾನೆ ಇರಬೇಕಾಗತ್ತೆ, ಸರಿನಾ? ಅದನ್ನು ನಾವು ಮಾಡ್ತಾ ಇದ್ರೆ ಈ ಪೇಷಂಟ್ ಯಾವಾಗ ಆರಾಮಾಗಿರೋದು, ಸರಿನಾ? ಕಂಟಿನ್ಯೂಸ್ ಆಗಿ ನೀವು ಇಂಜೆಕ್ಷನ್ ತೊಗೊಳ್ಳಿ ಅಂತಂದರೆ ಅವ್ರು ಓಡಾಡೋದು ಬೇಡವಾ, ಅಥವಾ ಕೆಲ್ಸಕ್ಕೆ ಹೋಗೋದು ಬೇಡವಾ, ಬೇರೆ ಬೇರೆ ಕೆಲಸಗಳನ್ನ ಮಾಡ್ಕೋಬೇಕು ಬೇಡವಾ? ಅದಕ್ಕೋಸ್ಕರ ಪೇಷಂಟ್ಗಳಿಗೆ ಲಾಂಗ್ ಆ್ಯಕ್ಟಿಂಗ್ ಇನ್ಸುಲಿನ್ನ ನಾವು ಕೊಡಬೇಕಾಗುತ್ತೆ. ದಿನಕ್ಕೊಂದು ಬೆಳಗ್ಗೆ ಒಂದು ಇಂಜೆಕ್ಷನ್ ತೊಗೊಳ್ಳಿ ಪರವಾಗಿಲ್ಲ, ನೆಕ್ಸ್ಟ್ ಡೇ ಇನ್ನೊಂದು ಇಂಜೆಕ್ಷನ್ ತೊಗೊಳ್ಳಿ ಅಂದರೆ ಪೇಷಂಟ್ಗಳಿಗೆ ಖುಷಿ ಆಗ್ಬಿಡುತ್ತೆ. ಸಾರಿ, ಆದರೆ ನಿಮಗೆ ಬೆಳಗ್ಗೆ ಒಂದು, ಮಧ್ಯಾಹ್ನ ಒಂದು, ರಾತ್ರಿ ಒಂದು, ಮೂರು ಮೂರು ಇಂಜೆಕ್ಷನ್ ತಗೊಳ್ಳಿ ಅಂತಂದರೆ ಆವಾಗ ಪೇಷಂಟ್ಗಳಿಗೆ ಭಾಳ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ನೀವು ಸ್ಪೆಷಲಿ ಡಯಾಬಿಟಿಕ್ ಪೇಷಂಟ್ ಪಾಪ ಅವ್ರು ಲೈಫ್ ಲಾಂಗ್ ಇಂಜೆಕ್ಷನ್ ತೊಗೋಬೇಕು. ಅಂಥದ್ರಲ್ಲಿ ನೀವು ದಿನಕ್ಕೊಂದು ಅಥವಾ ವಾರಕ್ಕೊಂದು ಇಂಜೆಕ್ಷನ್ನು ತೊಗೊಳ್ಳಿಯಪ್ಪ ಅಂತಂದ್ಬಿಟ್ರೆ ಎಷ್ಟು ಖುಷಿ ಆಗ್ಬಿಡ್ತಾರಲ್ವ patient. So protamine zinc insulin ಅನ್ನೋದು it's a long acting one, ಸರಿನಾ? ಅದೇ ಥರ ನಿಮಗೆ ಗ್ಲಾರ್ಜಿನ್ ಅಂತ ಹೇಳಿದೆ ಅಥವಾ ಏನೋ ಡೆಟಾಮಿರ್ ಅಂತ ಹೇಳಿದೆ. ಸೊ ಈ ರೀತಿ ಒಂದಿಷ್ಟು ಹೊಸ ಹೊಸ ಔಷಧಗಳನ್ನು, ಅಂದರೆ ಹೊಸ ಹೊಸ ರೀತಿಯಾದಂತಹ ಫಾರ್ಮುಲೇಷನ್ಸ್ನ ಅವರು ಡೆವಲಪ್ ಮಾಡೋದ್ರಿಂದ ಲಾಂಗ್ ಆ್ಯಕ್ಟಿಂಗ್ ಆಗ್ತವೆ. ಮತ್ತು ಕೆಲವೊಂದು ಸರಿ ಎಸ್ಟರಿಫಿಕೇಷನ್ ಆಗ್ಬೋದು, ಸರಿನಾ? ಟೆಸ್ಟೋಸ್ಟಿರೋನ್ ಪ್ರೊಪಿಯೋನೇಟು, ಟೆಸ್ಟೋಸ್ಟಿರೋನ್ ಎನಾಂಥೇಟ್ ಇವನ್ನೆಲ್ಲ ಎಸ್ಟರಿಫಿಕೇಷನ್ ಮಾಡೋದ್ರಿಂದ ಆಗಲೂ ಕೂಡ ಆ್ಯಕ್ಟಿವಿಟಿ ಲಾಂಗ್ ಆಗುತ್ತೆ. ಆಮೇಲೆ ಕೆಲವೊಂದು ಸರಿ ನೀವು ಆಯಿಲ್ ಮೇ ಏನೋ ಆಯಿಲ್ ಇರೋವಂಥದ್ದನ್ನು ನೀವು ಮಾಡಬೇಕು. ಅದೇನಾಗುತ್ತೆ, ಫ್ಯಾಟಲ್ಲಿ ಹೋಗಿ ಡಿಸಾಲ್ವ್ ಆಗಿರೋದ್ರಿಂದ ಫ್ಯಾಟಿ ಟಿಶ್ಯೂಸಲ್ಲಿ ಹೋಗಿ ಕೂತ್ಕೊಂಡ್ಬಿಡುತ್ತೆ. ಸೊ ಮೆಡ್ರಾಕ್ಸಿ ಪ್ರೊಜೆಸ್ಟ್ರಾನ್ ಅಸಿಟೇಟ್ ಇಂಥವೆಲ್ಲ ತುಂಬ ಲಾಂಗ್ವರೆಗೂ ಅವು ಆ್ಯಕ್ಟಿವಿಟಿನ ಉಳಿಸ್ಕೊಳ್ತವೆ. ಆಮೇಲೆ ಇನ್ನೂ ಒಂದು ಮೋಸ್ಟ್ ಕಾಮನ್ ಮೆಥಡ್ ಅಂತಂದರೆ plasma protein binding. Plasma protein binding ತುಂಬ ಜಾಸ್ತಿ ಹೊತ್ತಿದ್ರೆ, ಅಂದರೆ ಇವಾಗ ನೋಡಿ ಬಂದು ಪ್ರೋಟೀನ್ಗೆ ಬೈಂಡಿಂಗ್ ಆದರೆ ಅದು it is not available for excretion, not available for action, not available not available for metabolism. So protein binding is a very interesting concept. ಆವಾಗ ಅದು ಹೋಗಿ ಯಾವುದೇ ರೀತಿಯಾದಂತಹ ಮೆಟಬಲೈಸ್ ಆಗಲ್ಲ, ಆ್ಯಕ್ಷನ್ನು ಆಗಲ್ಲ, ಸರ್ಕ್ಯುಲೇಷನಲ್ಲೂ ಇರುತ್ತೆ, ಮತ್ತು ಅದು ಎಕ್ಸ್ಕ್ರೀಟು ಕೂಡ ಆಗಲ್ಲ. ಸೊ ಅಂದರೆ ಬಾಡಿಯಿಂದ ಹೊರಗೆ ಹೋಗೋದಿಲ್ಲ. ಸೊ ಈ ರೀತಿ ಪ್ರೋಟೀನ್ ಬೈಂಡಿಂಗ್ ಕೂಡ ಹೆಲ್ಪ್ ಮಾಡುತ್ತೆ. ಆಮೇಲೆ ಕೆಲವೊಂದು ಕಡೆ ಪೆಲೆಟ್ಸ್, ಓಕೆನಾ, ಇಂಪ್ಲಾ ಪೆಲೆಟ್ ಇಂಪ್ಲಾಂಟ್ ಇಂಪ್ಲಾಂಟೇಷನ್ ಮಾಡ್ಕೋಬೋದು. ಸೊ ಅದೇ ಥರ ನಾರ್ ಪ್ಲ್ಯಾಂಟ್ ಫಾರ್ ಕಾನ್ ಕಾಂಟ್ರಸೆಪ್ಷನ್ನ ನಾವು ಯೂಸ್ ಮಾಡ್ಬೋದು. ಅದೇ ರೀತಿ ಟ್ರಾನ್ಸ್ಡರ್ಮಲ್ ಪ್ಯಾಚು ಅದನ್ನು ಕೂಡ ಒಂದು ಒಳ್ಳೆಯ ಇದು. ಯಾಕಂದರೆ ಅದೇನು ಮಾಡುತ್ತೆ, ನಿಧಾನಕ್ಕೆ ಟ್ರಾನ್ಸ್ಡರ್ಮಲ್ ಪ್ಯಾಚಲ್ಲಿ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಔಷಧ ಸರ್ಕ್ಯುಲೇಷನ್ಗೆ ಹೋಗ್ತಾ ಇರುತ್ತೆ. ಅಂದರೆ ಲಾಂಗ್ ಆಕ್ಟಿವಿಟಿ ಇರುತ್ತೆ, ಬಟ್ ಕಂಟಿನ್ಯೂ ಟು ನಿಮ್ಗೆ ಅದು ಲಾಂಗ್ ಆಸ್ ನಿಮ್ಗೆ ಎಷ್ಟೊತ್ತು ಬೇಕೋ ಅಷ್ಟೊತ್ತವರೆಗೂ ಪ್ಯಾಚ್ ಹಾಕ್ಕೊಂಡ್ರೆ ಅಲ್ಲಿವರೆಗೂ ಆ್ಯಕ್ಟಿವಿಟಿ ಇರುತ್ತೆ. ನಿಮ್ಗೆ ಬೇಡ ಅಂದಾಗ ತೆಗೆದುಬಿಟ್ರೆ ಮುಗಿದೋಯ್ತು ಕತೆ, ಸರಿನಾ? ಸೊ ಈ ರೀತಿ ನೀವು ಪ್ರೊಲಾಂಗೇಷನ್ ಆಫ್ ಆ್ಯಕ್ಟಿ ಆ್ಯಕ್ಟಿವಿಟಿನ ಮಾಡ್ಬೋದು. ಇನ್ನು ಯಾವ ಮೆಥಡು ನೋಡಿ, ಭಾಳಷ್ಟು ಮೆಥಡ್ಗಳಿದೆ. ಇನ್ನೂ ಒಂದು ಯಾವುದಂದರೆ ನೋಡಿ, ಮೆಟಾಬಾಲಿಸಮ್ನ ನಾವು ಕಡಿಮೆ ಮಾಡಿದ್ರೆ, ಅಂದರೆ ಯಾವ್ದಾದ್ರು ಒಂದು ಎನ್ಸೈಮ್ ಇರುತ್ತೆ, ಆ ಎನ್ಸೈಮು ರೆಸ್ಪಾನ್ಸಿಬಲ್ ಇರುತ್ತೆ ಆ ಒಂದು ಏನೋ ಔಷಧನ ಮೆಟಬಲೈಸ್ ಮಾಡೋಕ್ಕೆ. ಅದನ್ನೇನಾದರೂ ನೀವು ಇನ್ಹಿಬಿಟ್ ಮಾಡಿದ್ರೆ, ಅದನ್ನು ನಾವು ನಾವು ತಡೆ ಹಿಡಿದ್ರೆ ಅವಾಗ ಏನಾಗುತ್ತೆ, ಆ ಎನ್ಸೈಮ್ ಆ್ಯಕ್ಟಿವಿಟಿ ಕಡಿಮೆ ಆದಾಗ ಆ ಔಷಧದ ಆ್ಯಕ್ಟಿವಿಟಿ ಲಾಂಗ್ ಆಗುತ್ತೆ, ಓಕೆನಾ? So enzyme, if you reduce the enzyme activity, so action of the drug Prolongs. So ಆ ಥರನೂ ಮಾಡ್ಬೋದು. ಯಾವುದಪ್ಪ ಅಂತಂದರೆ ಸಿಕ್ಸ್ ಮೆರ್ಕ್ಯಾಪ್ಟೋಪ್ಯೂರಿನ್ನು. ಸೊ ಈ ಒಂದು ಆ್ಯಂಟಿ ಕ್ಯಾನ್ಸರ್ ಡ್ರಗ್ಗು ಯೂಶಲಿ ಕ್ಸಾಂಥಿನ್ ಆಕ್ಸಿಡೇಸ್ ಎನ್ನುವಂತಹ ಒಂದು ಔಷಧದಿಂದ ಅದು ಮೆಟಬಲೈಸ್ ಆಗುತ್ತೆ. ಆಗ ನೀವು ಯಾವ್ದು ಮಾಡ್ಬೋದು, ಅಲೋಪಿರಿನಾಲ್ ಅನ್ನುವಂತಹ ಕ್ಸಾಂಥಿನ್ ಆಕ್ಸಿಡೇಸ್ ಇನ್ಹಿಬಿಟರ್ ಬರುತ್ತದು, ಅದನ್ನು ನೀವೇನಾದರೂ ಕೊಟ್ಟರೆ ಆಗ ಸಿಕ್ಸ್ ಮೆರ್ಕ್ಯಾಪ್ಟೋಪ್ಯೂರಿನ್ದು ಆ್ಯಕ್ಟಿವಿಟಿ ಜಾಸ್ತಿ ಆಗುತ್ತೆ, ಅಂದರೆ ತುಂಬ ಲಾಂಗ್ ಇರುತ್ತೆ. ಆದರೆ ಈ ಕೆಲಸ ಮಾಡ್ಬೇಕಾದ್ರೆ ಭಾಳ ಖುಷಿ ಹುಷಾರಾಗಿರ್ಬೇಕು. ಯಾಕಂದರೆ ಸೊ ಸಿ ಅಲೋ ಕ್ಸಾಂಥಿನ್ ಆಕ್ಸಿಡೇಸು ಇನ್ಹಿಬಿಟ್ ಆಗೋದ್ರಿಂದ ಈ ಸಿಕ್ಸ್ ಮೆರ್ಕ್ಯಾಪ್ಟೋಪ್ಯೂರಿನ್ ಇದ್ರ ಲೆವೆಲ್ಸು ತುಂಬ ಜಾಸ್ತಿ ಆಗ್ಬೋದು, ಆಗ ಟಾಕ್ಸಿಸಿಟಿ ಕೂಡ ಆಗ್ಬೋದು. ಮೊದಲೇ ಹೇಳಿ ಕೇಳಿ anti cancer drug, anti cancer ಜೊತೆ ಡ್ರಗ್ ಜೊತೆಗೆ ಡ್ರಗ್ ಡ್ರಗ್ ಇಂಟ್ರಾಕ್ಷನ್ಸು ಈ ಥರ ಇನ್ಹಿಬಿಷನ್ ಆಫ್ ಮೆಟಬಾಲಿಸಮ್ ಆದರೆ ಭಾಳ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಹುಷಾರಾಗಿರಬೇಕು. ಇದಲ್ಲೇ ಅಷ್ಟೇ, ಇದಷ್ಟೇ ಅಲ್ಲ ನೋಡಿ, ಇನ್ನೂ ಒಂದು ಮೆಥಡ್ ಇದೆ. ಅದ್ಯಾವುದು ಅಂದರೆ ರೀನಲ್ ಡ್ರಗ್ ಎಕ್ಸ್ಕ್ರೀಷನ್ನ ಕಡಿಮೆ ಮಾಡೋದು. ಅಂದರೆ ಈ ಕಿಡ್ನಿಯಿಂದ ಔಷಧ ಜನರಲಿ ಹೊರಗೆ ಹೋಗುತ್ತೆ, ಅಲ್ಲಿ ಏನಾಗ್ಬೋದು, ಅಲ್ಲಿಂದ ನೀವೇನಾದ್ರೂ ಅಲ್ಲೊಂದು ಸ್ವಲ್ಪ ತಡೆ ಹಾಕಿದ್ರೆ ಅನ್ನೆಸೆಸರಿ ಎಕ್ಸ್ಕ್ರೀಷನ್ ಆಗೋದನ್ನು ಸ್ವಲ್ಪ ತಡೆ ಹಿಡಿದ್ರೆ ಆಗಲೂ ಕೂಡ ನಿಮ್ಮ ಆ್ಯಕ್ಟಿವಿಟಿ ಬಾಡಿ, ಈ ಔಷಧದ ಆ್ಯಕ್ಟಿವಿಟಿ ಬಾಡಿನಲ್ಲಿ ಜಾಸ್ತಿ ಆಗುತ್ತೆ, ಈ ದೇಹದಲ್ಲಿ ಹಾಗೆ ಉಳ್ಕೊಳ್ಳುತ್ತೆ. ಹಾಗಾಗಿ ಅದು ಡೋಸ್ ಕಡಿಮೆ ಮಾಡೋದು, ಪ್ರೊಲಾಂಗೇಷನ್ ಆಫ್ ಆ್ಯಕ್ಷನ್ ಮಾಡ್ಬೋದು, ಮತ್ತು ಡೋಸ್ ರಿಡಕ್ಷನ್ ಮಾಡ್ಬೋದು, ಪೇಷಂಟ್ ಕಂಪ್ಲೈನ್ಸ್ ಇನ್ಕ್ರೀಸಸ್. ಸೊ ಈ ರೀತಿ ನಾವು ವೆರೈಟಿ ಆಫ್ ಬೆನಿಫಿಟ್ಸ್, ಭಾಳಷ್ಟು ಉತ್ತಮವಾದಂತಹ ಒಂದಿಷ್ಟು ರೋಗಿಗಳಿಗೆ ಬೆನಿಫಿಟ್ ಕೊಡೋದಕ್ಕೋಸ್ಕರ ನಾವು ಪ್ರೊಲಾಂಗೇಷನ್ ಆಫ್ ಆ್ಯಕ್ಷನ್ ಮಾಡ್ಬೋದು. ಅದ್ರ ಜೊತೆಗೆ ರೋಗಿಗಳಿಗೆ ಒಂದು ಒಳ್ಳೆ ಉತ್ತಮವಾದಂತಹ ವಾತಾವರಣವನ್ನು, ಅಂದರೆ ಈ ಕಡಿಮೆ ಡೋಸ್ ಕೊಡಬೇಕು, ಲಾಂಗ್ ಆ್ಯಕ್ಟಿವಿಟಿ ಇರಬೇಕು, ಅವಾಗ ಕಾಸ್ಟು ಕಡಿಮೆ ಆಗುತ್ತಲ್ಲ. ಕಡಿಮೆ ಔಷಧಗಳು ಕೊಡ್ತಾ ಇದ್ದರೆ ರೋಗಿಗೂ ಖುಷಿ ಆಗುತ್ತೆ, ಆ್ಯಕ್ಟಿವಿಟಿ ಜಾಸ್ತಿ ಆಗುತ್ತೆ, ರೆಸಿಸ್ಟೆನ್ಸ್ ಬರೋಲ್ಲ, ಮತ್ತು ಕಡಿಮೆ ಔಷಧ ಸ ಕಡಿಮೆ ಮಾತ್ರೆಗಳಲ್ಲಿ ನಂಬರ್ ಆಫ್ ಟ್ಯಾಬ್ಲೆಟ್ಸ್ ಕಡಿಮೆ ಇರುತ್ತೆ, ಆದ್ರೂ ನಿಮ್ಗೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಸೊ ಈ ರೀತಿ ಸೊ ನಾನು ನಿಮಗೆ ಫೈನಲಿ ಏನು ಕನ್ಕ್ಲೂಡಿಂಗ್ ರಿಮಾರ್ಕ್ ಮಾಡ್ಬೋದು ನೋಡಿ. ನಿಮಗೆ ಪ್ರಶ್ನೆ ಬಂದರೆ how to prolong the drug action ಈ ಒಂದು ಪ್ರಶ್ನೆ ಬಂತು ಅಂದರೆ ನೀವು ಮೊದಲು what are the benefits, ನಾವು ಯಾಕೆ ಮಾಡಬೇಕು, ಸರಿನಾ, ಈ ಪ್ರೊಲಾಂಗೇಷನ್ ಆಫ್ ಆ್ಯಕ್ಷನ್ನ ನಾವು ಯಾಕೆ ಮಾಡಬೇಕು, ಸೊ ಅದನ್ನು ಬರೀರಿ. ಅದಾದಮೇಲೆ next what are the different methods through which with some examples, ಓಕೆನಾ, ಯಾವ್ಯಾವ ಮೆಥಡಲ್ಲಿ ನಾವು ಮಾಡ್ಬೋದು. ಒಂದು ಸಸ್ಟೈನ್ ರಿಲೀಸ್ ಟ್ಯಾಬ್ಲೆಟ್ಸ್ ಕೊಡ್ಬೋದು, ಅಥವಾ ಇಂಜೆಕ್ಷನ್ಸ್ ಕೊಟ್ಟರೆ ಒಂದು ಪ್ರೋಟೀನ್ ಜೊತೆಗೋ ಅಥವಾ ಇನ್ನೊಂದು ಅಡಿಷ್ನಲ್ ಮಾಲಿಕ್ಯೂಲ್ ಜೊತೆಗೋ ಫ್ಯಾಟ್ಸ್ ಜೊತೆಗೋ ಅಥವಾ ಬೇರೆ ಯಾವುದೋ ಒಂದು ಬಯೋಕೆಮಿಕಲ್ ಜೊತೆಗೋ, ಸೊ ನಾವು ಕಂಬೈನ್ ಮಾಡಿ ಕೊಟ್ಟಾಗ ಅವಾಗ ಏನಾಗುತ್ತೆ, ಅದು ex availability for excretion, availability for distribution, availability for so many other things will come down. ಅದ್ರ ಜೊತೆಗೆ ನೀವು ಪ್ರೋಟೋ ಪ್ಲಾಸ್ಮಾ ಪ್ರೋಟೀನ್ ಬೈಂಡಿಂಗ್ ಜಾಸ್ತಿ ಮಾಡ್ಬೋದು, ಅಥವಾ ಇನ್ನು ಅಂತಂದರೆ ಎಕ್ಸ್ಕ್ರಿಷನ್ ಕಡಿಮೆ ಮಾಡೋದು ಮಾಡ್ಬೋದು, ಮೆಟಬಾಲಿಸಮ್ ಕಡಿಮೆ ಮಾಡ್ಬೋದು. ಎಕ್ಸ್ಕ್ರಿಷನ್ ಯಾವ ಥರ ಒಂದು ಎಕ್ಸಾಂಪಲ್ ಕೊಡ್ಬೇಕಂದ್ರೆ most classical example probenecid plus penicillin. ಇದು ನೋಡಿ, ಇದು ಒಂದು ಕ್ವಶನ್ನೇ ನಿಮಗೆ, ಸರಿನಾ? ಇದು ಒಂದು ಕ್ವಶನ್ನೇ ನಿಮಗೆ ಪ್ರಶ್ನೆ ಕೇಳೇ ಕೇಳ್ಬೋದು. What is the rationale behind combining penicillin with probenecid ಅಂತ ಕೇಳ್ತಾರೆ. ಏನಕ್ಕೆ ಅಂತಂದರೆ ಈ ಪ್ರೋಬೆನೆಸಿಡ್ ಅನ್ನೋದು ಯೂರಿಯಾ ಜೊತೆಗೆ ಎಕ್ಸ್ಚೇಂಜ್ ಆಗುತ್ತೆ. ಯೂರಿಯಾ ಎಕ್ಸ್ಕ್ರಿಷನ್ ಜಾಸ್ತಿ ಆಗುತ್ತೆ, ಯೂರಿಕೋಸ್ಯೂರಿಕ್ ಡ್ರಗ್ ಅಲ್ವಾ, ಸೊ ಯೂರಿಯಾ ಎಕ್ಸ್ಕ್ರಿಷನ್ ಜಾಸ್ತಿ ಆಗುತ್ತೆ, ಪ್ರೋಬೆನೆಸಿಡ್ ವಾಪಸ್ ಉಳ್ಕೊಳ್ಳುತ್ತೆ. ಆವಾಗ ಪೆನ್ಸಿಲಿನ್ನು, ಸರಿನಾ? ಸೊ ಪೆನ್ಸಿಲಿನ್ನು ಕೂಡ ಅದು ಯೂರಿ ಯೂರಿಯಾ ಜಾಸ್ತಿ ಎಕ್ಸ್ಕ್ರೀಟ್ ಆಗುತ್ತೆ, ಪೆನ್ಸಿಲಿನ್ ಒಳಗೆ ಬರುತ್ತೆ, ಆವಾಗ ಪೆನ್ಸಿಲಿನ್ it stays longer, ಸರಿನಾ? ಸೊ ಹಾಗಾಗಿ ಹಂಗಾಗಿ ನಿಮಗೆ activity of the penicillin, so duration of action of penicillin increases, ಜಾಸ್ತಿ ಹೊತ್ತುವರೆಗೂ ಔಷಧ ಬಾಡಿನಲ್ಲೇ ಉಳ್ಕೊಳ್ಳುತ್ತೆ. ಇದು ಒಂದು ರ್ಯಾಷನಲ್, ಓಕೆನಾ? ಯಾಕಂದರೆ penicillin is very one of the safest drug. ಅದ್ರದ್ದು ಎಕ್ಸ್ಕ್ರೀಷನ್ ಕಡಿಮೆ ಆದಷ್ಟು ಬಾಡಿಗೆ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಹಾಗಾಗಿ ಪೆನ್ಸಿಲಿನ್ ಎಕ್ಸ್ಕ್ರೀಷನ್ ರಿಡಕ್ಷನ್ ಮಾಡೋದಕ್ಕೆ ಪ್ರೋಬೆನೆಸಿಡ್ನ ಯೂಸ್ ಮಾಡ್ಬೋದು, ಉಪಯೋಗಿಸ್ಬೋದು. ಆಮೇಲೆ there is one more question. ಈಗ ಅಲೋಪಿರಿನಾಲ್ ಜೊತೆಗೆ ಸಿಕ್ಸ್ ಮೆರ್ಕಪ್ಟೋಪ್ಯೂರಿನ್ನ should not be combined ಅಂತ ಬರುತ್ತೆ. What is the reason ಅಂತ ಜನರಲಿ ಮಾಡಬಾರ್ದು. ಯಾಕೆ ಅಂತಂದರೆ ಸೊ ಕ್ಸಾಂಥಿನ್ ಆಕ್ಸಿಡೇಸ್ನ ಅಲೋಪಿರಿನಾಲು ಇನ್ಹಿಬಿಟ್ ಮಾಡೋದ್ರಿಂದ ಸಿಕ್ಸ್ ಮೆರ್ಕಪ್ಟೂರಿ ಸಿಕ್ಸ್ ಸಿಕ್ಸ್ ಮೆರ್ಕ್ಯಾಪ್ಟೋಪ್ಯೂರಿನ್ ಅದು ಮೆಟಬಾಲಿಸಮ್ ಆಗದೇನೆ ಈ ಕ್ಸಾಂಥಿನ್ ಆಕ್ಸಿಡೇಸಿಂದ. ಅಕಸ್ಮಾತ್ ಆ್ಯಂಟಿ ಕ್ಯಾನ್ಸರ್ ಡ್ರಗ್ ಮೆಟಬಲೈಸ್ ಆಗಿಲ್ಲ ಅಂದರೆ ಟಾಕ್ಸಿಸಿಟಿ ಜಾಸ್ತಿ ಆಗುತ್ತೆ. ಸೊ ಈ ರೀತಿ ಭಾಳಷ್ಟು ವಿಷಯಗಳನ್ನು ಈ ಒಂದು ಚರ್ಚೆಯಲ್ಲಿ ನಿಮಗೆ ಹೇಳ್ಕೊಟ್ಟಿದ್ದೇನೆ. ಮತ್ತು ಪರೀಕ್ಷೆಗೆ ಬೇಕಾಗುವಂತಹ ಭಾಳಷ್ಟು ಉತ್ತಮವಾದಂತಹ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ಕೊಟ್ಟಿದ್ದೇನೆ. ಸೊ ನೀವೆಲ್ಲರೂ ಹೆಚ್ಚು ತಿಳ್ಕೊಳ್ಳಿ, ಮತ್ತೆ ಮತ್ತೆ ಕೇಳಿ, ಅದನ್ನು ಗಟ್ ಮಾಡ್ಕೊಳ್ಳಿ, ಪರೀಕ್ಷೆಯಲ್ಲಿ ಬಂದರೆ ಬರೀರಿ. How to prolong the drug action. ಮತ್ತು ನಿಮಗೆ ಈ ವಿಡಿಯೋದಲ್ಲಿ ಯಾವ ರೀತಿ ಬೆನಿಫಿಟ್ ಆಯಿತು, ಯಾವ ರೀತಿ ನಿಮಗೆ ಉಪಯೋಗ ಆಯಿತು ಅನ್ನೋದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಜನರಿಗೆ ಒಳ್ಳೆಯದಾಗಲಿ. ಹೆಚ್ಚು ನಿಮ್ಮ ಫ್ರೆಂಡ್ಸ್ಗಳಿಗೆ ಹೇಳಿ, ಅವ್ರಿಗೆಲ್ಲ ಶೇರ್ ಮಾಡಿ. ಮತ್ತು ಅವರೆಲ್ಲ ಈಗ ನಮ್ಮ ಲ್ಯಾಂಗ್ವೇಜ್ ಕನ್ನಡದಲ್ಲಿ ಈ ಒಂದಿಷ್ಟು ಅರ್ಥ ಮಾಡಿಕೊಂಡ್ರೆ ನಿಮಗೂ ಖುಷಿಯಾಗುತ್ತೆ, ಜಾಸ್ತಿ ದಿನ ನಿಮ್ಮ ಮನಸ್ಸಿನಲ್ಲಿ ಉಳಿಯುತ್ತೆ. So how to retain the subject longer time ಅಂತಂದರೆ ಕನ್ನಡpharmacology ಕೇಳಬೇಕು, ಗೊತ್ತಾಯ್ತಾ? ಕನ್ನಡpharmacologyನ ಕಲೀರಿ, ಆಗ ನಿಮ್ಮ ಮೈಂಡಲ್ಲಿ ಫಾರ್ಮಕಾಲಜಿ ಜಾಸ್ತಿ ದಿನ ಉಳಿಯುತ್ತೆ. ಸೊ ನಮ್ಮ ಲ್ಯಾಂಗ್ವೇಜ್ನಲ್ಲಿ ನೀವು ಕಲಿತ್ರೆ ಆವಾಗ ಮದರ್ ಟಂಗ್ ಅಲ್ಲ ಇದು, ಮದರ್ ಟಂಗಲ್ಲಿ ಕಲಿತ್ರೆ ನಿಮಗೆ ಜಾಸ್ತಿ ದಿನ ಮೈಂಡಲ್ಲಿ ಉಳಿಯುತ್ತೆ ಸಬ್ಜೆಕ್ಟು, ನಿಮಗೆ ಒಳ್ಳೆ ಉತ್ತಮವಾದಂತಹ ಮಾರ್ಕ್ಸ್ ಕೂಡ ಬರಲಿ ಅಂತ ಹೇಳ್ತಾ ಈಗ ನಾನು ಬೀಳ್ಕೊಡ್ತಾ ಇದ್ದೀನಿ. ಧನ್ಯವಾದಗಳು.
ಕನ್ನಡ ಫಾರ್ಮಕಾಲಜಿನ ಎಲ್ರಿಗೂ ಹೇಳಿ, ಕಲಿಸಿ ಮತ್ತು ಶೇರ್ ಮಾಡಿ. ಓಕೆ, ಧನ್ಯವಾದಗಳು.